Ayyappa Swamy ಮಾಲೆ ಹಾಕೊಂಡು ಶಬರಿಗೆ ಹೋಗ್ತಾ ಇರುವಂತಹ ಪ್ರತಿಯೊಬ್ಬ ಸ್ವಾಮಿಗೂ ಈ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ. ಕೇರಳ ಗೌರ್ಮೆಂಟು ಸ್ಪೆಷಲ್ ಅನೌನ್ಸ್ಮೆಂಟ್ ಕೊಟ್ಟಿದೆ. ಏನಕ್ಕೆ ಅಂದ್ರೆ ಕೇರಳದಲ್ಲಿ ಹೆಚ್ಚಾಗಿ ಬ್ರೈನ್ ಈಟಿಂಗ್ ಅಮೀಬಾ ಕೇಸಸ್ ತುಂಬಾ ಜಾಸ್ತಿ ಆಗಿದೆ ಅಂತೆ. ಈ ಬ್ರೈನ್ ಈಟಿಂಗ್ ಅಮೀಬಾ ನಮ್ಮ ಮೂಗು ಮತ್ತು ಬಾಯಿಯಿಂದ ನಮ್ಮ ದೇಹ ಸೇರುತ್ತೆ, ಮೇನಾಗಿ ಮೆದುಳಿಗೆ ಸೇರುತ್ತೆ. ಮೆದುಳನ್ನ ನಿಧಾನವಾಗಿ ತಿಂತಾ ಬಂದು ಬ್ರೈನ್ ಡೆಡ್ ಮಾಡುತ್ತೆ. ಅಂದ್ರೆ 15ರಿಂದ 20 ದಿನದಲ್ಲೇ ತೀರು ಹೋಗ್ತಾರೆ. ಸೊ ತುಂಬಾ ಹುಷಾರಾಗಿರಿ. ಕೇರಳ ಗೌರ್ಮೆಂಟು 3 ಸೂಚನೆಗಳನ್ನ ಕೊಟ್ಟಿದೆ. ಮೊದಲನೇದು, ನೀವು ಪಂಬಾ ನದಿಯಲ್ಲಿ ಸ್ನಾನ ಮಾಡ್ಬೇಕಾದ್ರೆ ಅಥವಾ ಯಾವುದೇ ನದಿ, ಕೆರೆ, ಕೊಳದಲ್ಲಿ ಸ್ನಾನ ಮಾಡ್ಬೇಕಾದ್ರೆ ನಿಮ್ಮ ಮೂಗನ್ನ ಕ್ಲೋಸ್ ಮಾಡ್ಬಿಟ್ಟು ಸ್ನಾನ ಮಾಡಿ. ನೀರು ನಿಮ್ಮ ಬಾಯಿ ಮೂಗುಗೆ ಹೋಗ್ಬಾರ್ದು. ಎರಡನೇ ಸೂಚನೆ, ನೀವು ಎಲ್ಲೇ ಊಟ ಮಾಡ್ಬೇಕಾದ್ರೂ ಅಥವಾ ಏನನ್ನೇ ತಿನ್ಬೇಕಾದ್ರೂ ನಿಮ್ಮ ಕೈಗಳನ್ನ ಸೋಪಿಂದ ಅಥವಾ ಹ್ಯಾಂಡ್ ವಾಶ್ ಇಂದ ಚೆನ್ನಾಗಿ ತೊಳ್ಕೊಂಡು ನಂತರನೇ ಊಟ ಮಾಡಿ. ಇನ್ನು ಮೂರನೇ ಸೂಚನೆ, ಶಬರಿಮಲೆ ಸುತ್ತಮುತ್ತ ಎಲ್ಲಾ ಜಾಗದಲ್ಲೂ ಬಿಸಿ ನೀರಿನ ಸೌಕರ್ಯ ಇದೆಯಂತೆ. ಸೊ ಆದಷ್ಟು ಬಿಸಿ ನೀರನ್ನ ಕುಡೀರಿ ಅಥವಾ ಕಾಯಿಸಿ ಆರಿಸಿರುವಂತಹ ನೀರನ್ನ ಕುಡೀರಿ. ನಿಮ್ಗೆ ಮೆಡಿಕಲ್ ಎಮರ್ಜೆನ್ಸಿ ಏನಾದ್ರು ಆದ್ರೆ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿರುವಂತಹ ನಂಬರ್ಗೆ ಕಾಲ್ ಮಾಡಿ, ಅವರು ನಿಮ್ಗೆ ಹೆಲ್ಪ್ ಮಾಡ್ತಾರೆ. Ayyappa swamy ಮಾಲೆ ಹಾಕೊಂಡು ಶಬರಿಗೆ ಹೋಗ್ತಾ ಇರುವಂತಹ ಎಲ್ಲಾ ಸ್ವಾಮಿಗಳಿಗೆ ನನ್ನ ಒಂದು ಚಿಕ್ಕ ವಿನಂತಿ, ಹುಷಾರಾಗಿ ಹೋಗಿ ದೇವ್ರನ್ನ ಕಣ್ತುಂಬ ನೋಡ್ಕೊಂಡು ಕ್ಷೇಮವಾಗಿ ಸಂತೋಷವಾಗಿ ಮನೆಗೆ ಬನ್ನಿ. ಸ್ವಾಮಿಯೇ ಶರಣಮಯ್ಯಪ್ಪ.